ನಮಸ್ಕಾರ. ನಮ್ಮ ಇಂದಿನ ವಿಷಯ ಓದುವ ಸೋಜಿಗ ವೈಜ್ಞಾನಿಕ ವಿವರಣೆ. ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂತ ಸೋಮೇಶ್ವರ ತನ್ನ ಶತಕದಲ್ಲಿ ಹೇಳಿದ್ದಾನೆ. ಹಾಗೆಯೇ ಮಕ್ಕಳಿಗೆ ತಂದೆ ಬಾಲ್ಯದೊಳ ಅಕ್ಕರ ವಿದ್ಯೆಗಳನ್ನು ರಿಪರಿದ್ದೆಡುಕೊಂದು ಲಕ್ಕ ಧನವಿರಲು ಕೆಡುಗಮ್ ಅಂತ ಚೂಡರತ್ನ ಆಡಿದ್ದಾನೆ. ಇದರ ಅರ್ಥ ಏನು ಅಂದರೆ, ಅಕ್ಷರ ಜ್ಞಾನ ಒಬ್ಬ ಮನುಷ್ಯನಿಗೆ ಬಹಳ ಮುಖ್ಯವಾದದ್ದು. ಅಕ್ಷರ ಜ್ಞಾನದಿಂದಲೇ ಜಗತ್ತಿನ ಬಗ್ಗೆ ಆಳವಾದ ತಿಳುವಳಿಕೆ ದಕ್ಕುತ್ತೆ. ಅಕ್ಷರ ಒಬ್ಬ ಮನುಷ್ಯನನ್ನು ಎತ್ತರದ ಮಟ್ಟಕ್ಕೆ ಒಯ್ಯುತ್ತೆ ಅನ್ನೋದೇ ಇವೆಲ್ಲದರ ಅರ್ಥ ಆಗಿದೆ. ಅಕ್ಷರಗಳು ಏನವು ಮನುಷ್ಯ ಹೊರಡಿಸುವ ನಿರ್ದಿಷ್ಟ ಸದ್ದುಗಳನ್ನ ನಿರ್ದಿಷ್ಟ ಚಿತ್ರಗಳಾಗಿ ತೋರಿಸ್ತಕ್ಕಂಥದ್ದೇ ಅಕ್ಷರ. ಅಂದರೆ ಒಂದು ಸದ್ದು ದೃಶ್ಯವಾಗಿ ಅಕ್ಷರದ ಮೂಲಕ ಕಾಣುತ್ತೆ. ಅಕ್ಷರಗಳ ಗುಂಪನ್ನು ನಾವು ಲಿಪಿ ಅಥವಾ ವರ್ಣಮಾಲೆ ಅಂತ ಕರಿತೀವಿ. ಸದ್ದು ನೋಟವಾಗಿ, ನೋಟ ಸದ್ದಾಗುವ ಒಂದು ಸಂಪೂರ್ಣ ಕ್ರಿಯೆ ಚಟುವಟಿಕೆನೇ ಓದುವಿಕೆ. ಮುಲ್ಲರ್ ಲಯರ್ ದೃಷ್ಟಿಭವೆಯ ಗೀಟುಗಳನ್ನು ನೀವು ಒಂದಲ್ಲ ಒಂದು ಸಲ ನೋಡಿರ್ತೀರ. ಎರಡು ಒಂದೇ ಉದ್ದದ ಸಾಲುಗಳಿಗೆ ಹಿಂದೆ ಮುಂದೆ ಬೇರೆ ರೀತಿಯ ಚಿತ್ರಗಳನ್ನು ಅಂಟಿಸಿದರೆ ಅವೆರಡೂ ಸಾಲುಗಳು ಬೇರೆ ಬೇರೆ ಉದ್ದದ ರೀತಿಯಲ್ಲಿ ನಮಗೆ ಕಾಣಿಸ್ಕೊಳ್ತವೆ. ಆದರೆ ಒಂದೇ ಉದ್ದ ಇದ್ದರೂ ಕೂಡ ಮೆದುಳು ಏಕೆ ಅದನ್ನು ಕಾಣೋದಿಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಇದು ಮೆದುಳಿನ ಚಟುವಟಿಕೆ ಮತ್ತು ಮೆದುಳಿನಲ್ಲಿ ನೋಟವನ್ನು ಹೇಗೆ ಸಂಸ್ಕರಿಸಲಾಗುತ್ತದೆ ಅನ್ನುವ ಸಮಸ್ಯೆಯು ಕೂಡ ಇದು ಒಳಗೊಂಡಿದೆ. ಬರೆಯುವ ಎಲ್ಲ ಅಕ್ಷರಗಳು ಒಂದೇ ಗಾತ್ರದಲ್ಲಿರಲ್ಲ, ಅವು ಬೇರೆ ಬೇರೆ ಗಾತ್ರದಲ್ಲಿರ್ತವೆ. ದೀರ್ಘ, ಕೊಂಬು, ಇಳಿ ಮುಂತಾದಂಥವು ಅಕ್ಷರಗಳ ಜೊತೆಗೆ ವರ್ಣಮಾಲೆಯಲ್ಲಿ ಸೇರ್ಕೊಂಡಿರ್ತವೆ. ಆದ್ದರಿಂದ ಮೆದುಳು ವಿವಿಧ ಅಕ್ಷರಗಳನ್ನ ವಿವಿಧ ಗಾತ್ರದಲ್ಲಿರೋವನ್ನ ಗುರುತಿಸುತ್ತೆ. ಈಗ ಗುರುತಿಸಬೇಕಾದ್ರೆ ಆ ಗಾತ್ರಗಳಿಗಿಂತಲೂ ಹೆಚ್ಚಾಗಿ ಅದು ಅದನ್ನು ಬೇರೆ ರೀತಿಯಲ್ಲಿ ಅದನ್ನು ಪರಿಗಣಿಸುತ್ತೆ. ಒಳ್ಳೆಯ ಓದುವ ಸಾಮರ್ಥ್ಯ ಇರ್ತಕ್ಕಂಥ ಒಬ್ಬ ಓದುಗ ನಿಮಿಷಕ್ಕೆ ನೂರಾರು ಅಕ್ಷರಗಳನ್ನ ಓದ್ತಾನೆ, ಹಾಗೆ ಪದಗಳನ್ನ ಕೂಡ ಗುರುತಿಸ್ತಾನೆ. ಇದು ಅತ್ಯಂತ ಸಹಜವಾದ ಕ್ರಿಯೆ ಅಂತ ನಮಗೆ ಭಾಸವಾಗುತ್ತೆ. ಆದರೆ ಮೆದುಳಿನಲ್ಲಿ ಒಳಗಡೆ ನಡೀತಕ್ಕಂಥ ಸಂಗತಿಗಳೇ ಬೇರೆ. ನಾವು ಮನುಷ್ಯನ ವಿಕಾಸವನ್ನು ಪರಿಗಣಿಸಿದ್ದೆ ಆದರೆ ನಿಸರ್ಗದಲ್ಲಿ ಅಕ್ಷರಗಳು ಮತ್ತು ಬರವಣಿಗೆಗಳು ಇಲ್ಲ, ಓದು ಕೂಡ ಇಲ್ಲ. ಯಾವ ಪ್ರಾಣಿಯೂ ಕೂಡ ಮನುಷ್ಯನ ಹೊರತಾಗಿ ಯಾವ ಪ್ರಾಣಿಯೂ ಕೂಡ ಓದೋದಿಲ್ಲ, ಬರೆಯೋದಿಲ್ಲ. ಹೋಮೋಸೇಪಿಯನ್ಗಳ ವಿಕಾಸ ಲಕ್ಷಾಂತರ ವರ್ಷಗಳ ಹಿಂದಕ್ಕೆ ಸಾಗ್ತಾ ಇದೆ. ಆದರೂ ಕೂಡ ಚಿತ್ರಗಳನ್ನು ಬರೀತಕ್ಕಂಥದ್ದು, ಮನುಷ್ಯರು ಚಿತ್ರಗಳನ್ನು ಬರೀತಕ್ಕಂಥ ಇತಿಹಾಸ 20,000ರಿಂದ 30,000 ವರ್ಷಕ್ಕೆ ಹಿಂದಕ್ಕೆ ಸರಿಬಹುದು. ನಿಜವಾದ ಬರವಣಿಗೆಯ ಇತಿಹಾಸ 5,000ರಿಂದ 6,000 ವರ್ಷದ ಹಿಂದಕ್ಕೆ ಸಾಗ್ಬೋದು. ಅದಕ್ಕಿಂತ ಹಿಂದಕ್ಕೆ ಈ ಅಕ್ಷರಗಳು ಬರವಣಿಗೆಯ ಅದು ಇತಿಹಾಸ ಸಾಗೋದಿಲ್ಲ. ಮುದ್ರಣ ಯಂತ್ರ ಬಂದು ಕೇವಲ 600 ವರ್ಷಗಳ ಮಾತ್ರ ಆಯಿತು. 200 ವರ್ಷಗಳ ಹಿಂದೆ ಜಗತ್ತಿನ ಸಾಕ್ಷರ ಪ್ರಮಾಣ ಅಂದಾಜು 10%ನ್ನು ಮೀರಿರಲಿಲ್ಲ.
ವಿಜ್ಞಾನಿಗಳು ಕೋತಿಗಳ ಮೆದುಳಿನ ಅಧ್ಯಯನ ಮಾಡಿ ಗೀಟುಗಳನ್ನು, ಚಿತ್ರಗಳನ್ನು ಗುರುತಿಸುವ ಸಾಮರ್ಥ್ಯ ಅವುಗಳಿಗಿದೆ ಅಂತ ಪತ್ತೆ ಹಚ್ಚಿದ್ದಾರೆ. ವಿಜ್ಞಾನಿಗಳು ಮೆದುಳಿಗೆ ಮೊದಲಿನಿಂದಲೂ ಇದ್ದ ಕೆಲವು ಸಾಮರ್ಥ್ಯಗಳನ್ನು ಅದು ತಾನು ಓದುವಿಕೆಗಾಗಿ ಮಾರ್ಪಡಿಸಿಕೊಡ್ತು ಅಂತ ಭಾವಿಸ್ತಾರೆ. ಎಲ್ಲ ಅಕ್ಷರಗಳು ಚಿತ್ರಗಳ ರೂಪಾಂತರಗಳನ್ನೋದನ್ನು ನಾವು ಕಾಣಬಹುದು. ಆರಂಭಿಕ ಬರವಣಿಗೆಯ ಸ್ಥಿತಿನಲ್ಲಿ ಬಹುತೇಕ ನೈಸರ್ಗಿಕ ವಸ್ತುಗಳ ಚಿತ್ರಗಳನ್ನು ಹೋಲುವಂಥ ಚಿತ್ರಗಳನ್ನ ಬರೆಯಲಾಗ್ತಾ ಇತ್ತು. ಕಾಲಾನುಕ್ರಮ ನಂತರ ಆ ಚಿತ್ರಗಳು ಸರಳಗೊಂಡು ಅಕ್ಷರ ರೂಪಗಳನ್ನು ತಳೆದವು. ಅಕ್ಷರಗಳ ಚಿತ್ರ ಮೆದುಳಿನಲ್ಲಿ ಸಂಯೋಜನೆಗಳನ್ನು ಉಂಟು ಮಾಡ್ತವೆ. ಸದ್ದು ಮತ್ತು ಅರ್ಥ ಅದ್ರ ಜೊತೆಯಲ್ಲೇ ಸೇರಿರ್ತವೆ. ಮೆದುಳು ಬರೆಯುವ ಸಾಮರ್ಥ್ಯಕ್ಕೆ ವಿಕಾಸಗೊಂಡಿಲ್ಲ. ಆದರೆ ಬರವಣಿಗೆ ಮೆದುಳಿನ ಕೆಲವು ಭಾಗಗಳು ನಿರ್ದಿಷ್ಟ ಕಾರ್ಯವನ್ನು ಮಾಡೋದಕ್ಕೆ, ಚಟುವಟಿಕೆಯನ್ನು ಮಾಡೋದಕ್ಕೆ ರೂಪುಗೊಂಡಿದ್ದಾವೆ ಮತ್ತು ತಯಾರಾಗಿದ್ದಾವೆ. ಪದಗಳು ಅಕ್ಷರಗಳಿಂದ ಆಗಿದ್ದಾವೆ. ಪ್ರತಿ ಅಕ್ಷರವೂ ಒಂದು ಚಿತ್ರ. ಓದುವಾಗ ಪ್ರತಿ ಚಿತ್ರವನ್ನು ಓದಿ ನಂತರ ಅದನ್ನು ಸದ್ದು ಮತ್ತು ಅರ್ಥದೊಂದಿಗೆ ನಾವು ಜೋಡಿಸ್ಕೊಳ್ತೀವಿ. ಇದು ಒಂದು ಪ್ರಾಣಿಯನ್ನ ಅಥವಾ ಒಂದು ವಸ್ತುವನ್ನು ನೋಡಿದಾಗ ನಾವು ಅದರ ಅಂಗಗಳನ್ನು ನೋಡಿದ್ದೀವ ಅಥವಾ ಅದನ್ನು ಒಟ್ಟಾಗಿ ನೋಡಿದ್ವ ಅನ್ನೋದಕ್ಕೆ ಸಮನಾದಂಥ ಘಟನೆಯಾಗಿರುತ್ತೆ. ಅಕ್ಷರಗಳಿಗೆ ರೂಪ ಇರೋದಾದ್ರೂ ಕೂಡ ಪದಕ್ಕೆ ಯಾವುದೇ ರೂಪ ಇರೋದಿಲ್ಲ. ಒಂದು ಅಧ್ಯಯನದಲ್ಲಿ ಅರ್ಥರಹಿತ ಪದದಲ್ಲಿ ಅಕ್ಷರ ಗುರುತಿಸೋದು ಅರ್ಥ ಹೊಂದಿದ ಪದದಲ್ಲಿ ಅಕ್ಷರವನ್ನು ಗುರುತಿಸೋದಕ್ಕಿಂತಲೂ ಕಷ್ಟ ಅಂತ ಗೊತ್ತಾಗಿದೆ. ಇನ್ನೊಂದು ಅಧ್ಯಯನದಲ್ಲಿ ಜನರಿಗೆ ವೇಗವಾಗಿ ಪದಗಳನ್ನು ತೋರಿಸಿದಾಗ ಅದರ ಎಲ್ಲ ಅಕ್ಷರಗಳನ್ನು ಗುರುತಿಸೋದಕ್ಕಿಂತ ಅವರು ಇಡೀ ಅಕ್ಷರವನ್ನು ಒಟ್ಟಾಗಿ ಗುರುತಿಸಿದ್ರು. ಹಾಗೆ ವೇಗವಾಗಿ ತೋರಿಸಿದಾಗ ಕೆಲವು ಅಕ್ಷರಗಳು ತಪ್ಪಿ ಹೋಗಿದ್ರು ಕೂಡ ಅವರು ಒಟ್ಟು ಪದವನ್ನು ಗ್ರಹಿಸೋದಕ್ಕೆ ಸಾಮರ್ಥ್ಯವನ್ನು ಹೊಂದಿದ್ರು. ಓದೋದನ್ನು ಕಲಿಯುವಾಗ ಪ್ರತಿ ಅಕ್ಷರನೂ ಮುಖ್ಯ. ಕಲಿತ ನಂತರ ಮೆದುಳು ಇಡೀ ಪದವನ್ನು, ಹಲವು ಅಕ್ಷರಗಳಿಂದಾಗಿರುವ ಇಡೀ ಪದವನ್ನು ಒಮ್ಮೆಲೆ ಗುರುತಿಸುತ್ತೆ. ಆದ್ದರಿಂದಲೇ ಮಕ್ಕಳು ಅಕ್ಷರಗಳನ್ನ ಬಿಡಿಸಿ ಬಿಡಿಸಿ ಓದ್ತಾರೆ. ಚೆನ್ನಾಗಿ ಓದುವುದನ್ನು ಕಲಿತ ದೊಡ್ಡವರು ಅದನ್ನು ಒಮ್ಮೆಲೆ ಓದ್ತಾರೆ. ಒಂದು ಪದವನ್ನು ಓದುವಾಗ ಕಣ್ಣುಗಳು ಅದರಲ್ಲಿರುವ ಪ್ರತಿ ಒಂದು ಅಕ್ಷರವನ್ನು ಮತ್ತೆ ಅಂದರೆ ಚಿತ್ರವನ್ನು ನೋಡಿ ಅರಿತು ಪಕ್ಕದ ಚಿತ್ರ ಅಥವಾ ಅಕ್ಷರಕ್ಕೆ ಸಾಕ್ತವೆ. ಇದು ಅತ್ಯಂತ ವೇಗವಾಗಿ ನಡೆಯುವ ಮಿಲಿ ಸೆಕೆಂಡ್ಗಳಲ್ಲಿ ನಡೀತಕ್ಕಂಥ ಮೆದುಳಿನ ಒಂದು ಚಟುವಟಿಕೆ ಆಗಿದೆ. ಪದವನ್ನು ಬಿಡಿ ಅಕ್ಷರಗಳಲ್ಲಿ ಬಿಡಿ ರೂಪದಲ್ಲಿ ಓದಿದ್ರು ಕೂಡ ಪದವಾಗಿ ನಮಗೆ ಅದು ಒಟ್ಟಿಗೆ ಓದ್ದಂಗೆ ಭಾಸ ಆಗುತ್ತೆ. ಕಣ್ಣು ಒಂದು ಅಕ್ಷರದಿಂದ ಇನ್ನೊಂದು ಅಕ್ಷರಕ್ಕೆ ಹಾರುವ ನಡುವೆ ಮೆದುಳು ಅವೆಲ್ಲವುಗಳನ್ನ ಒಟ್ಟಿಗೆ ಸೇರಿಸಿ ಜೋಡಿಸಿ ಸದ್ದು ಮತ್ತು ಅರ್ಥಗಳನ್ನ ತಿಳ್ಕೊಂಡಿರುತ್ತೆ. ಕಣ್ಣು ಕೆಲವು ಸಣ್ಣ ಪದಗಳಲ್ಲಿರುವ ಅಕ್ಷರಗಳನ್ನ ಬಿಡಿ ಬಿಡಿಯಾಗಿ ನೋಡದೇ ಇದ್ರೂ ಕೂಡ ಮೆದುಳು ಹಿಂದಿನ ನೆನಪಿನಿಂದ ಇಡೀ ಪದವನ್ನು ಒಟ್ಟಾಗಿ ಗ್ರಹಿಸ್ತತೆ. ಕಣ್ಣು ಕರಡಿ ಅಂತ ಓದ್ತಾ ಇರ್ಬೇಕಾದ್ರೇನೆ ಮೆದುಳು ತನ್ನ ನೆನಪಿನ ನಿಘಂಟಿಗೆ ಸಾಗಿ ತಕ್ಷಣ ಕರಡಿಯ ಎಲ್ಲ ಮಾಹಿತಿಯನ್ನು ಪಡಿತೈತೆ. ಇದು ಪ್ರತಿ ಕ್ಷಣದಲ್ಲೂ ಓದಬೇಕಾದ್ರೆ ಪ್ರತಿ ಕ್ಷಣದಲ್ಲೂ ಮೆದುಳಿನಲ್ಲಿ ನಡೀತಕ್ಕಂಥ ಒಂದು ಅದ್ಭುತವಾದಂಥ ಚಟುವಟಿಕೆ ಆಗಿದೆ. ಹೀಗೆ ಓದುವಿಕೆ ಹೊರನೋಟಕ್ಕೆ ಸಾಮಾನ್ಯವಾಗಿ ಕಂಡು ಕೂಡ ಮೆದುಳಿನಲ್ಲಿ ನಡೆಯುವ ದೃಶ್ಯ ಮತ್ತು ಅರ್ಥೈಸಿಕೆ ಸದ್ದುಗಳ ಒಂದು ಅದ್ಭುತ ಚಟುವಟಿಕೆ ಅನ್ನೋದು ನಾವು ತಿಳ್ಕೊಳ್ಬಹುದು. ಹಾಗೆಯೇ ಓದುವಿಕೆಯಿಂದ ಜಗತ್ತು ಹೇಗೆ ನಾಗರಿಕವಾಯಿತು, ಹೇಗೆ ನಾವು ಆಧುನಿಕರಾದೆವು, ಹಾಗೆಯೇ ಆಧುನಿಕ ಯಂತ್ರಯುಗಕ್ಕೆ, ಕೃತಕ ಬುದ್ಧಿಮತ್ತೆ ಯುಗಕ್ಕೆ ಸಾಗ್ತಾ ಇದ್ದೀವಿ ಅನ್ನೋದು ಅತ್ಯಂತ ಗಮನಾರ್ಹವಾದಂಥ ಸಂಗತಿಯಾಗಿದೆ ಅನ್ನೋದನ್ನು ನಾವು ಮರೆಯಬಾರದು.
ಮುಂದಿನ ವಿಡಿಯೋದಲ್ಲಿ ನಾವು ಹೀಗೆ ನಮಗೆ ಸಾಮಾನ್ಯವೆಂದು ಭಾಸವಾಗುವ, ಆದರೆ ಅದರ ಹಿಂದೆ ಇರುವ ಗಹನವಾದಂಥ ಚಟುವಟಿಕೆ ಮತ್ತು ಕ್ರಿಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.